Movie ತುಂಬ ಚೆನ್ನಾಗಿತ್ತು. ನನಗೆ ಎಸ್ಪೆಷಲಿ ಸೆಕೆಂಡ್ ಹಾಫ್ ತುಂಬ ಎಮೋಷ್ನಲಿ ಆಗಿತ್ತು.
ಆಗಿದೆ, ಅಲ್ಟಿಮೇಟ್ ಆಗಿದೆ. ಮಾಸ್ ಎಂಟ್ರಿ ಎಲ್ಲ ಕೊಟ್ಟವ್ರೆ, ಫೈಟಿಂಗ್ಸ್ ಎಲ್ಲ ಮಸ್ತ್ ಆಗಿದೆ ಅಣ್ಣ. ಬೆಂಕಿ ಮೂವಿ ಮಾತ್ರ ಬೆಂಕಿ ಇದೆ.
ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ಅದು ಯೂತ್ ಬಂದು ಇವಾಗ ಇಷ್ಟು ಚೆನ್ನಾಗಿ ಟ್ರೆಂಡ್ ಆಗ್ತಾ ಇದ್ದಾರೆ ಅಂದರೆ he is a honey star ಅಂತ ಕೊಡ್ತೀನಿ ನಾನು, ಹನಿ ಸ್ಟಾರ್.
ಇದೆ sir in fact.
Cinema super. Kiran Raj acting ಅಂತೂ ಸೂಪರ್ ಆಗಿತ್ತು. ಅಂಥವ್ರು ಬರ್ಬೇಕು ಸರ್ ಮುಂದೆಗಡೆ. ಅವ್ರದ್ದು ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬಂತು.
ಫಿಲಮ್ ಮಾತ್ರ ಸೂಪರ್ ಆಗಿದೆ.
ಚೆನ್ನಾಗಿತ್ತು ಸರ್. ಇದರಲ್ಲಿ ಕತೆ ಮತ್ತು ಆ್ಯಕ್ಷನ್ ಇಷ್ಟ ಆಯಿತು.
ಕಿರಣ್ ರಾಜ್ ಅವ್ರನ್ನ ಸೀರಿಯಲ್ ಅಲ್ಲಿ ನೋಡಿದ್ಕು ಸಿನಿಮಾದಲ್ಲಿ ನೋಡಿದ್ದು
ತುಂಬ ವ್ಯತ್ಯಾಸ ಇದೆ. ಇದ್ರಲ್ಲಿ ತುಂಬ ಆ್ಯಕ್ಷನ್ ಹೀರೋ ಆಗಿ ರಗಡಾಗಿ ಒಳ್ಳೆ ಲುಕ್ಕಲ್ಲಿ ಬಂದಿದ್ದಾರೆ.
ಇಂಡಸ್ಟ್ರಿಗೆ ಹೊಸ ಹೀರೋ ಸಿಕ್ಕಿದ್ರ?
ಹೌದು, ಒಳ್ಳೆ ಮಾಸ್ ಹೀರೋ ಸಿಕ್ಕಿದ್ದಾರೆ.
ಖುಷಿ ಆಯ್ತಾ?
ಖುಷಿ ಆಯ್ತು.
Thank you.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಂಡಿಂಗ್ ಸ್ವಲ್ಪ ಸ್ಯಾಡ್ ಆಗಿತ್ತು. ಎಲ್ಲ ಫುಲ್ ಇಷ್ಟ ಆಯಿತು.
Thank you thank you.
Film ಮಾತ್ರ ಸೂಪರ್ ಆಗಿದೆ. ಆ ಹೊಸ ಕಲಾವಿದರುಗಳನ್ನ ಕನ್ನಡ ಪ್ರೇಕ್ಷಕರು ಬೆಳೆಸಬೇಕು ಖಂಡಿತವಾಗ್ಲೂ. ಸರ್, ಫಿಲಮಲ್ಲಿ ಸೆಂಟಿಮೆಂಟು ಚೆನ್ನಾಗಿದೆ, ಆ್ಯಕ್ಷನ್ನು ಚೆನ್ನಾಗಿದೆ, ರೊಮ್ಯಾಂಟಿಕ್ಕು ಎಲ್ಲ ಚೆನ್ನಾಗಿದೆ ಸರ್.
ಕಿರಣ್ ರಾಜ್ ಅವ್ರನ್ನ ಸೀರಿಯಲ್ ಅಲ್ಲಿ ನೋಡಿದ್ಕು ಸಿನಿಮಾದಲ್ಲಿ ನೋಡಿದ್ಕು ಏನಾದ್ರು ಡಿಫ್ರೆನ್ಸ್?
ಸರ್, ಭಾಳ ವ್ಯತ್ಯಾಸ ಇದೆ. ಅಲ್ಲಿ ಒಂಥರ ರೊಮ್ಯಾಂಟಿಕ್ ಆಗಿ ಒಂದು ಬೇರೆ ರೀತಿ ಇತ್ತು, ಇಲ್ಲಿ ಸ್ವಲ್ಪ ಮಾಸ್ ಆಗಿ ಡಿಫ್ರೆಂಟ್ ಆಗಿದೆ. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಆಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಒಳ್ಳೆ ಖಂಡಿತವಾಗ್ಲೂ ಒಳ್ಳೆ ಹೊಸ ಹೀರೋ ಬಂದಂಗೆ ಆಯಿತು. Thank you.
Movie ತುಂಬ ಚೆನ್ನಾಗಿತ್ತು. ನನಗೆ ಎಸ್ಪೆಷಲಿ ಸೆಕೆಂಡ್ ಹಾಫ್ ತುಂಬ ಎಮೋಷ್ನಲಿ ಆಗಿತ್ತು. I am very proud of Samiksha. ಅವ್ರ ಆ್ಯಕ್ಟಿಂಗ್ ಅಥವಾ ಎಲ್ಲರೂ ಅವರವರ ಪಾತ್ರ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಕಿರಣ್ ರಾಜ್ ಅವ್ರನ್ನ ಸೀರಿಯಲ್ ಅಲ್ಲಿ ನೋಡಿದ್ದೀರಾ? ಸೀರಿಯಲ್ ಅಲ್ಲಿ ನೋಡೋದಕ್ಕೂ ಈ ಸಿನಿಮಾದಲ್ಲಿ ನೋಡೋದಕ್ಕೂ ಏನು ಡಿಫ್ರೆನ್ಸ್?
ಎರಡರಲ್ಲೂ
ಏನಾದರೂ ಡಿಫ್ರೆನ್ಸ್ ಇತ್ತಾ?
ಸೀರಿಯಲಲ್ಲೂ ಅವ್ರು ಗೆದ್ದು ಬಂದಿದ್ದಾರೆ. I hope like ಮೂವಿನಲ್ಲೂ ಅವರು ಒಳ್ಳೆ ಭವಿಷ್ಯ ಇದೆ. ಈ ಮೂವಿನಲ್ಲಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದು ಆ್ಯಕ್ಟಿಂಗ್ ಥರನೇ ಫೀಲ್ ಆಗಲ್ಲ. ಹೀರೋಯಿನ್ಸು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಇಷ್ಟು ದಿನ ಲವರ್ ಬಾಯ್ ಆಗಿ ಕಾಣಿಸ್ಕೊತಾ ಇದ್ರು, ಇವಾಗ ಒಳ್ಳೆ ಮಾಸ್ ಹೀರೋ ಆಗಿ ಕಾಣಿಸ್ಕೊತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಎಲ್ಲ ಪಾತ್ರಕ್ಕೂ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ. ಯಾಕೆಂದರೆ ಅವರು ಎಲ್ಲ ಪಾತ್ರನೂ ತುಂಬ ಚೆನ್ನಾಗಿ ನಿಭಾಯಿಸುವಂಥ ನಟ ಅಂತ ನಾನು ನಂಬಿದ್ದೀನಿ.
ಸರ್, ಮೂವಿ ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ಅದು ಯೂತ್ ಬಂದು ಇವಾಗ ಇಷ್ಟು ಚೆನ್ನಾಗಿ ಟ್ರೆಂಡ್ ಆಗ್ತಾ ಇದ್ದಾರೆ ಅಂದರೆ he is a honey star ಅಂತ ಕೊಡ್ತೀನಿ ನಾನು, ಹನಿ ಸ್ಟಾರ್. We are
Kiran Raj ಅವ್ರನ್ನ ಸೀರಿಯಲ್ ಅಲ್ಲಿ ನೋಡಿದ್ರೆ ಮುಂಚೆ?
ತುಂಬ ನೋಡಿದ್ದೀವಿ sir. He is a honey star ನಾವು.
ಸಿನಿಮಾದಲ್ಲಿ ನೋಡಿದ್ರೆ ಡಿಫ್ರೆನ್ಸ್ ಇತ್ತಾ?
ತುಂಬ ಚೆನ್ನಾಗಿದ್ದಾರೆ ಮತ್ತು ತುಂಬ ಆ್ಯಕ್ಟ್ ಚೆನ್ನಾಗಿ ತುಂಬ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್.
ಎಂಜಾಯ್ ಮಾಡಿದ್ರಾ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ.
Cinema super. Kiran Raj acting ಅಂತೂ ಸೂಪರ್ ಆಗಿತ್ತು. ಅಂಥವ್ರು ಬರ್ಬೇಕು ಸರ್ ಮುಂದೆಗಡೆ. ಅವ್ರದ್ದು ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬಂತು. ಅವರಿಬ್ರು ಇನ್ನೂ ಒಂದಾಗಿ ಇನ್ನೂ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಫ್ರೆಂಡ್ಸ್ ಜೊತೆ ಇನ್ನೊಂದ್ಸತಿ ಬಂದು ನೋಡ್ತೀವಿ. ಸೂಪರ್ ಸರ್, ಚೆನ್ನಾಗಿ.
ಕಿರಣ್ ರಾಜ್ ಅವ್ರನ್ನ ಸೀರಿಯಲ್ ಸಿನಿಮಾ ನೋಡಿ
ಸರ್, ಕನ್ನಡತಿ ಸೀರಿಯಲ್ನ ತುಂಬ ಇಷ್ಟಪಟ್ಟಿದ್ದು. ಈಗ ಸಿನಿಮಾ ನೋಡಿ ಇನ್ನೂ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಇನ್ನೊಂದ್ಸತಿ ಬಂದು ನೋಡ್ತೀವಿ. ತುಂಬ ಚೆನ್ನಾಗಿ ಹಾಂ ಬಂದು ನೋಡ್ತೀವಿ. ಚೆನ್ನಾಗಿದೆ ಸರ್, ಸಿನಿಮಾ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. Thank you sir, thank you.
ಫಿಲಮ್ ಮಾತ್ರ ಸಖತ್ತಾಗೈತೆ. ರಾಜ ಮೇಡಮ್ ಅವ್ರದ್ದು ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ. ಫಿಲಮ್ ಮಾತ್ರ ಮಸ್ತಾಗೈತೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇನ್ನು ಸಿನಿಮಾದಲ್ಲಿ ಲವ್ ಲವ್ ಇದಾಗತ್ತಲ್ಲ, ಅದೇ ಇಷ್ಟ ಆಗಿದೆ. ಲವ್ ಫೇಲ್ಯೂರ್ದೇ ಇಷ್ಟ ಆಯಿತು.
ಆಕ್ಷನ್ಸ್ ಎಲ್ಲ ಹೇಗಿತ್ತು?
ಆ್ಯಕ್ಷನ್ ಎಲ್ಲ ಮಸ್ತಾಗಿ ಮಾಡವ್ರೆ ಕಿರಣ್ ರಾಜ್ ಸರು. ನಾವು ಇನ್ನೊಂದು ಸತಿ ಬಂದು ಫಿಲಮ್ ನೋಡ್ತೀವಿ.
ಇದುವರೆಗೂ ನೀವು ಕಿರಣ್ ರಾಜ್ ಅವ್ರನ್ನ ಲವರ್ ಬಾಯ್ ಆಗಿ ನೋಡಿದ್ರಿ ಸೀರಿಯಲ್ ಅಲ್ಲಿ, ಇಲ್ಲಿ ಒಳ್ಳೆ ಮಾಸ್ ಹೀರೋ ಆಗಿ ಮಾಡಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದಂತೂ ಮಸ್ತಾಗಿ ಕಾಣ್ತಾವ್ರೆ.
ಹಾ, ಇಂಡಸ್ಟ್ರಿಗೆ ಒಬ್ರು ಮಾಸ್ ಹೀರೋ ಸಿಕ್ಕರು,
ಅವ್ನು ಇಂಡಸ್ಟ್ರಿಗೆ ಒಬ್ರು ನೆಕ್ಸ್ಟ್ ಮಾಸ್ ಹೀರೋ ಸಿಕ್ಕಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಪ್ರಾಮಿಸ್ ಹೀರೋನಾ? Thank you. ನೀವು ಸರ್ ನೋಡಿದ್ರಾ?
ಚೆನ್ನಾಗಿದೆ ಮೂವಿ, ಮಸ್ತ್ ಅಲ್ಟಿಮೇಟ್ ಆಗಿದೆ.
ಹಾಂ,
ಮಾಸ್ ಎಂಟ್ರಿ ಎಲ್ಲ ಕೊಟ್ಟವ್ರೆ, ಫೈಟಿಂಗ್ಸ್ ಎಲ್ಲ ಮಸ್ತ್ ಆಗಿದೆ ಅಣ್ಣ. ಬೆಂಕಿ ಮೂವಿ ಮಾತ್ರ ಬೆಂಕಿ ಇದೆ.
ಓಕೆ. ನಿಮಗೆ ಇಷ್ಟ ಆಗಿದೆ ಏನಾದ್ರು ಸಿನಿಮಾದಲ್ಲಿ ಏನಾದ್ರು?
ಸಿನಿಮಾದಲ್ಲಿ ಲಾಸ್ಟ್ ಎಮೋಷನಲ್ ಆಯ್ತಲ್ಲ ಸೀನು, ಈಗ ಡೆತ್ ಐತಾರಲ್ಲ ಲಾಸ್ಟ್ ಸೀನಲ್ಲಿ, ಅದು ಸ್ವಲ್ಪ ಮನ್ಸಿಗೆ ತುಂಬ ಟಚ್ ಆಯಿತು, ಅಳು ಬಂದಂಗೆ ಆಯಿತು.
ಮನ್ಸಿಗೆ ಅಳು ಬರೋ ಥರ.
ಬಟ್ ಮೂವಿ ಚೆನ್ನಾಗಿದೆ. ಎಲ್ಲರೂ ಬಂದು ಫಿಲಮ್ ನೋಡಬೇಕು, ಬೆಳೆಸ್ಬೇಕು. ಈ ಥರ ಮೂವಿನ ಬಿಟ್ಕೊಡ್ಬಾರ್ದು ಯಾರು. ಬೆಳೆದ್ರೆ ಖಂಡಿತವಾಗಿ ಮೂವಿ ಬೆಳೆದೇ ಬೆಳೆಯುತ್ತೆ. ಯಾರು ಬೆ ಬಂದು ನೋಡಿಲ್ಲ ಅಂದ್ರೆ ಎಲ್ಲೂ ಮೂವಿ ಬೆಳೆಯುತ್ತೆ ಹೇಳಿ? ಬಟ್ ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಈ ಥರ ಮೂವಿನ.
Thank thank you thank you.
ತುಂಬ ಚೆನ್ನಾಗಿದೆ ಸರ್. ಇನ್ಫ್ಯಾಕ್ಟ್ ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಒಂದು ವಿಭಿನ್ನವಾದ ಒಂದು ಕಥಾಹಂದರ, ಮೋರೋವರ್ ಫೈಟ್ಸು ಮತ್ತು ಮ್ಯೂಸಿಕ್ಕು ಮೊಟ್ಟ ಒಂದು ಈಗಾಗಲೇ ಕಿರಣ್ ರಾಜ್ ಅವರು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಆದರೆ ಈ ಒಂದು ಪ್ರಯತ್ನದಲ್ಲಿ ಅವರು ನಮ್ಮ ಗುರುವೇಂದ್ರ ಶೆಟ್ಟಿ ನಿರ್ದೇಶಕರು ಒಂದು ಹೊಸ ಒಂದು ಡೈಮೆನ್ಷನ್ ಕೊಟ್ಟಿದ್ದಾರೆ. ಯಾರಿಗೆ? ಕಿರಣ್ ರಾಜ್ ಅವರಿಗೆ. ಅವರ ಧಾರಾವಾಹಿ ಧಾರಾವಾಹಿಗಳಲ್ಲಿ ಅವ್ರನ್ನ ನೋಡೋದಕ್ಕೂ ಮತ್ತು ಚಿತ್ರರಂಗದಲ್ಲಿ ಈ ಚಿತ್ರದಲ್ಲಿ ನೋಡೋದಕ್ಕೂ ಬಹಳ ವಿಭಿನ್ನವಾದಂತಹ ಪ್ರಯತ್ನ. ಫೈಟ್ಸ್ ಅಂತೂ ಎಕ್ಸ್ಟ್ರೀಮ್ಲಿ ಗುಡ್. ಒಟ್ಟಾರೆ ಚಿತ್ರ ಚೆನ್ನಾಗಿ ಬಂದಿದೆ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಮೆಸೇಜು ಸಿ, ಜೀವನ ಅನ್ನೋದಿದೆಯಲ್ಲ, ಇದು ಲುಕ್ ನಾವು ಅಂದ್ಕೊಂಡಂಗೆ ಇರೋದಿಲ್ಲ. ನಾವೇನೋ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ತೀವಿ, ಡ್ರೀಮ್ ಕಟ್ಕೊಳ್ತೀವಿ, ಜೀವನ ಒಂದು ಅದ್ಭುತವಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಜೀವನದಲ್ಲಿ ಈ ತಿರುವುಗಳು ಹೇಗೆ ಬೇಕಾದ್ರೂ ತ ತಗೋಬೋದು. ಜೀವನದಲ್ಲಿ ನಾವು ಅಂದ್ಕೊಂಡಂಗೆ ಆಗಲ್ಲ ಅನ್ನೋದು ಒಂದು ಮೆಸೇಜ್ ಇದೆ. ಧನ್ಯವಾದ.